Davanagere ಜಿಲ್ಲೆಯ ಜಗಳೂರು ಪಟ್ಟಣ ಸೇರಿದಂತೆ ತಾಲೂಕಿನ ಯಾವುದೇ ಕೆರೆ ಜಾಗ ಒತ್ತುವರಿಯಾಗಿದ್ದರೆ ತಕ್ಷಣ ತೆರವುಗೊಳಿಸಿ ಟ್ರಂಚ್ ಹಾಕುವಂತೆ ಶಾಸಕ ದೇವೇಂದ್ರಪ್ಪ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿ 18 ಕೆರೆಗಳು, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ 26 ಕೆರೆಗಳು ಸೇರಿದಂತೆ ಒಟ್ಟು 44 ಕೆರೆಗಳಿವೆ. ಆದರೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಕೆಲವರು ಕೆರೆ ಒತ್ತುವರಿ ಮಾಡಿಕೊಂಡಿದ್ದಾರೆ, ಇನ್ನು ಕೆಲವರು ಕೆರೆ ಜಾಗದಲ್ಲಿ ಬಿತ್ತನೆ ಮಾಡಿಕೊಂಡಿದ್ದಾರೆ. ಮಳೆಗಾಲದಲ್ಲಿ ಏನಾದರೂ ತೊಂದರೆ ಆದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದಂತಹ ಶಾಸಕರು ಮುಂದಿನ ದಿನಗಳಲ್ಲಿ ಕೆರೆ ಅಂಗಳದಲ್ಲಿ ಬಿತ್ತನೆಗೆ ಅವಕಾಶ ನೀಡಬಾರದೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ಡಿಎಫ್ಒ ಶಶಿಧರ್ ಅವರನ್ನು ಶಾಸಕರು ತರಾಟೆಗೆ ತೆಗೆದುಕೊಂಡರು. ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
22ರಲ್ಲಿ ಬಿತ್ತನೆ ಮಾಡ್ತಾರೆ, ಒಳ್ಳೆ ಬೆಳೆ ಬಂದ್ಬಿಡ್ತು. ಒಳ್ಳೆ ಬೆಳೆ ಬಂದ್ಮೇಲೆ ಅವನು ಹೆಂಗ್ ತಂದ ಗೊತ್ತಾ? ಆ ಬೋಟ್ ಹಾಕೊಂಡು ಹೋಗಿ ನಾಲ್ಕು ನಾಲ್ಕು ಹತ್ತತ್ತನೇ ಮುರ್ಕೊಂಡು ಅದನ್ನ ತಂದು ಗಡ್ಡಿ ಹಾಕೊಂಡ. ಯಾ ತೇನ್ ಸಿಂಗ್ನ ಇತಿಹಾಸವನ್ನ ಮೀರ ರೀತಿನಲ್ಲಿ ಮಾಡ್ದ ಅವನು. ಏನ್ ಮಾಡ್ತಿರ್ತೀರಿ ನೀವೆಲ್ಲ? ನಾಳೆ ಏನಾದರೂ ಜೀವ ಅಪಾಯ ಆದ್ರೆ ಆಯ್ತು ಬೆಳ್ಕೊಳ್ತೀನಿ, ಬೆಳ್ಕೊಂಡ್ ತಿನ್ನಕ್ ನಂದು ಯಾವುದೇ ತಕರಾರಿಲ್ಲ, ಅಲ್ಲಿ ಏನೇ ಭಾರಿ ದೊಡ್ಡ ರೈತರಿಲ್ಲ. ಆದ್ರೆ ಈಗ ನೀವು ಅವಕಾಶ ಈಗ ನೋಡಿ ಹೋಗಿ ಜಗಳೂರು ಏನಾಗಿದೆ, ಈ ಅನೇಕ ಕೆರೆಗಳಲ್ಲಿ ಈ ರೀತಿಯಾಗಿ ಹೋಗಿದೆ. ನೀವೇನ್ ಮಾಡ್ತಿರ್ತೀರಿ? ಬಿತ್ತನೆ ಸಮಯದಲ್ಲೇನೆ ಒಂದು ಇವ್ರ ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಸುದ್ದಿಗೋಷ್ಠಿ ಮಾಡಿ ಈ ರೀತಿಯಾಗಿ ಆದ್ರೆ ಒಂದು ಶಿಸ್ತಿನ ಕ್ರಮ ತಗೊಳ್ತೀವಿ ಅಂತ ಹೇಳಿ. ಆ ತಾತ್ಕಾಲಿಕ ಅವ್ರಿಗೆ ನೋವಾಗ್ಬೋದು. ಇವತ್ತೇನಾದ್ರೂ ಅವ್ನು ನೀರ್ ತರಕ್ ಹೋಗ್ತಾನೆ, ಯಾವುದೋ ನೀರಿನಲ್ಲಿ ಮುಳುಗಿ ಹೋಗ್ತಾನೆ, ಪೂರ್ತಿ ಬೆಳೆ ಹಾನಿ, ಅವನ ಗೊಬ್ಬರ ಬೀಜ ತುಂಬಾ ಕಾಸ್ಟ್ಲಿದು. ಇದಕ್ಕೆಲ್ಲ ಕಾರಣ ಯಾರು? ನೀವಲ್ವಾ? ಬಂದರಲ್ಲ ಮತ್ತೆ.
ಈ ಸಲ ಯಾರು ಬಂದಿಲ್ಲ.
ಹಿಂದಿನ ಸರಿ ಬಂದಿದ್ರ?
ಬಂದಿಲ್ಲ ಸರ್, ಗೊತ್ತಿಲ್ಲ.
ಮುಂದಿನ ಸರಿ, ಹಿಂದಿನ ಸರಿ ಏನು ಬೇಡ, ಇನ್ನು ಮುಂದಿನ ಸರಿ ಬರಂಗಿಲ್ಲ ನೋಡಿ ಹೇಳಿರ್ತೀನಿ.
ಚೆಕ್ ಮಾಡ್ತೀವಿ.
ನೀನು ರಾತ್ರಿ ಹೋಗಿ ಹೊಲ ಕೈ ಕಚ್ಬಿಡ್ತಾರೆ ನೋಡಿ, ಹೇಳೋರಿಗೆ ಹೇಳಿ.
ಚೆಕ್ ಮಾಡ್ತೀವಿ.
ಗ್ರಾಮಗಳ ರೈತರು ಯಾರು ಸಹ ಪ್ರಶ್ನೆ ಮಾಡಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಳೆ ಬಂದಿರ್ಲಿಲ್ಲ. ನೀವೇನ್ ಹೇಳ್ತಾ ಇದ್ದೀರ ಡಿಸೈನ್ ಹಾಗೆ ಹೀಗೆ ಏನೇನು ಹೇಳಿದ್ರ ಅದನ್ನೆಲ್ಲ ಅವರು ಕೇಳ್ಕೊಂಡಿದ್ರು. ನೀವೇನು ಹೇಳ್ಬೇಡ, ಸೀಟ್ ತೆಗ್ದಿಲ್ಲ ಅದಿದಲ್ಲ, ಅದು ಸರಿಯಾದ ಸೂಕ್ತವಾದ ಆನ್ಸರ್ ಅಲ್ಲ ಅದು. ಅವ್ರು ಹೇಳೋದಿಷ್ಟನೇ. ಇನ್ನೂ ಯಾರು ಬೆಳಗ್ಗೆ ಏರಿದ್ದು ನೀವು ನಿಮ್ಮ ಡಿಸೈನ್ ಪ್ರಕಾರ ಡಿಸೈನ್ ಇದ್ದಿದ್ದೇ ಬೇರೆ, ಮೇಲೆ ಎಷ್ಟಡಿ ಏರ್ಸಿದಿರಿ ನೀವು?
70 ಸೆಂಟಿಮೀಟರ್. 70.
70 70
70 ಸೆಂಟಿಮೀಟರ್. 70 ಸೆಂಟಿಮೀಟರ್ ಅಂದರೆ 2.5 ಅಡಿ.
ಅದಾದ್ಮೇಲೆ ಅಲ್ರಿ, ನಿಮ್ಮ ಡಿಸೈನ್ಗಿಂತನೂ 70ಕ್ಕಿಂತನೂ ಹೆಚ್ಚಿನ ಸೆಂಟಿಮೀಟ್ರು ನೀವು ಕಟ್ಟಿದ್ರು ಎತ್ತರಿಸಿದ್ರು ಮಾಮೂಲಿ ಏನು ಅಲ್ಲಿ ಸೇತುವೆ ಇತ್ತಲ್ಲ, ಹಳೇದು ಹಳೆ ಸೇತುವೆ ಇತ್ತಲ್ಲ, ಅಷ್ಟು ನೀರು ಸಂಗ್ರಹಣೆ ಆಗಿಲ್ಲ, ನಿಂತಿಲ್ಲ, ತಡೆ ಮಾಡೋಕ್ಕಾಗಿಲ್ಲ ಅಂತ ಅವ್ರ ವಾದ.
ಹಾಂ. ಹಾಂ ಸರ್.